ಹೋಗು ಹೋಗು ಸೊಕ್ಕಿನ ಹೆಣ್ಣೆ ಹೋಗು. ನನ್ ಜೊತೆ ಇರಬೇಕಾದದ್ದು ನೀನು ಆ ಬಡ ಬಿಕಾರಿ ಅಷ್ಟೇ ಅಲ್ಲ, ಆ ಅನಾಥ ಬೀರನ ಕೈ ಹಿಡ್ದಿಯಲ್ಲ. ಈ ಒಂದು ಫೋಟೋವಿನಿಂದ ಆ ಬೀರಗೌಡನ ಕುಟುಂಬಕ್ಕೆ ಬೆಂಕಿ ಹಚ್ಚಿ, ಅದಾದ ನಂತರ ಆ ಶಶಿಯ ಕೈ ಹಿಡಿಯುವ ನಿನ್ನ ಕನಸನ್ನು ನುಚ್ಚು ನೂರು ಮಾಡಿ ನಿನಗೆ ವಿಧಿವೇ ಪಟ್ಟ ಕಟ್ಟಿ ಒಂದಲ್ಲ ಒಂದು ದಿನ ನಿನ್ನ ಸುಖ ಸವಿದಿದ್ರೆ ನನ್ನ ಹೆಸರು ಜಗ ಜಟ್ಟೆ ಮಲ್ಲ ಮನೋಹರನೇ ಅಲ್ಲ. ಇನ್ನು ಮುಂದೆ ನೋಡ್ತಾ ಇರೋ ಈ ಒಂದು ಫೋಟೋವಿನಿಂದ ನಿನ್ನ ಸಂಸಾರಕ್ಕೆ ಹೆಂಗೆ ಕೊಳ್ಳೆ ಇಡ್ತೇನೆಂದು. ಇನ್ನು ಮುಂದೆ ಶುರುವಾಯಿತು ನಿನ್ನ ಬಾಳಿಗೆ ಬೆಂಕಿಯ ನೀರು. ಅದನ್ನು ಆರಿಸಬೇಕಾದ್ರೆ ಇನ್ನು ಬಹಳ ದಿನ ಬೇಕು. ಲಕ್ಷ್ಮಿ, ಇನ್ನೆರಡು ದಿವಸ ನನ್ನ ಕೈಯಿಂದ ತೆಪ್ಸ್ಕೋತೀನಿ ನೋಡ್ತೀನಿ. ಆ ಬ್ಲ್ಯಾಕ್ ಡ್ರೆಸ್ ಅಲ್ಲಿ ಏನ್ ಮೈಮಾಟ, ಏನ್ ರೋಮಾಂಚ. ಒಂದಲ್ಲ ಒಂದು ದಿನ ಆ ಬಟ್ಟೆ ಬಿಚ್ಚಿ ನಿನ್ನ ಶೀಲ ಕಸಿಯದಿದ್ರೆ ಈ ಮನೋಹರ ಸೈಡ್ ಕಲ್ನಾಯಕಾಗಿ ಬೆಳೆದಿದ್ದೆ ಹುಟ್ಟಿದ್ದೆ ತಪ್ಪು. ಬರ್ತೀನಿ.
ಯಾರು ನಾನು? ಪೊಲೀಸ್ ಪಾಟೀಲ್ MLA Veeranagouda ನಾನು. ದೇಶವರ ದರ್ಬಾರದಲ್ಲಿ ಆ ಚಲ್ಲಕ ಮಲ್ಲೆನ್ಸಿಕೊಂಡಿರುವ ಆ ದೇಶವರ ಮಗ ಅಂದ್ರೆ ನಾನು. ನನ್ನ ನೋಡಿದರೆ ಗೃಹ ಮಂತ್ರಿ ಹೆದರುವ, ಮುಖ್ಯಮಂತ್ರಿ ಹೆದರುವ, ಆದ್ರೆ ಆ ಬಟ್ಟೆಯ ಮಗ ನನಗೆದುರಾಗಿ ನಿಂತಿದ್ದ ಅವನ ಕಥೆಯನ್ನು ಮುಗಿಸ ಬೆಲ್ಲಾರ ವೀರನಗೌಡ.
ಸಾವುಕಾರ ಯಾತರ ಮಾತಾಡಕತ್ ಕೂತ್ರ ಏನ್ ಕೆಲಸ ಆಗೋದಲ್ರಿ ಈಗ. ಅಲ್ರಿ, ನಿಮ್ಮ ತಂಗಿನ ಕರ್ಸ್ರಿ. ನಿಮ್ಮ ತಂಗಿ ಹ್ಞೂ ಅಂದ್ರೆ ಏನೈತಿ ಗೊತ್ತೇನ್ರಿ? ನಾಳಿಂದ ನಾಳೆ ಈಗ ನೋಡಿ ಭಾಷೆ ಹೇಳಿದಾರ, ಈಗ ಪ್ರಣಾಲ್ ತುಂಬ ಅಂತ ಹೇಳ್ರಿ, ಎಲ್ಲ ಮಾಡ್ಯಾನ್ರಿ. ಈಗ ಹ್ಞೂ ಅಂದ್ರೆ ಅಷ್ಟೇ ಹೇಳ್ರಿ ನೀವು.
ಏ ಬಡ್ಡೆ ಮಗನೇ, ನನ್ನ ತಂಗಿನ ಅವನು ಕೊಟ್ರೆ ನನ್ನ ಕೆಲಸ ಓಕೆ ಆಗುತ್ತಾ?
ನೋಡ್ರಿ ನೋಡ್ರಿ, ಹಿಂದಾಡ್ತಿ ನಡಿಸರಿ ನೋಡ್ರಿ ಮತ್ತೆ.
ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬರುತ್ತಿದ್ದಾರೆ.
ನಮಸ್ಕಾರ ಗೌಡರಿಗೆ.
ನಮಸ್ಕಾರ ಧರ್ಮಣ್ಣವರಿಗೆ, ಧರ್ಮಣ್ಣವರಿಗೆ ನಮಸ್ಕಾರ. ಬರ್ಬೇಕು, ರೈತರ ಮುಖಂಡರು ಬರ್ಬೇಕು. ಮಾಯಕ್ ಬಂದೈತ್ರಿ ಯಾಕೆ ಬರ್ಬೇಕು? ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ಅದೇನಿಲ್ಲ ಗೌಡ್ರೆ, ಈ ವರ್ಷವೂ ನಾವು ಬೆಳೆದ ಮಾಲಿಗೆ ಚೆನ್ನಾಗಿ ರೇಟ್ ಹತ್ತಿ ಕೈ ತುಂಬವನ್ನು ಹಣವನ್ನು ಬಂದಿದೆ. ಹೀಗಾಗಿ ನಮ್ಮ ತಮ್ಮನ ಓದಿನ ಸಲುವಾಗಿ ತಮ್ಮ ಕಡೆಯಿಂದ ತೆಗೆದುಕೊಂಡಂತ ಸಾಲವನ್ನು ತೀರಿಸಲು ಬಂದಿವೆ ಗೌಡ್ರೆ.
ಅಂತೂ ಈ ವರ್ಷ ಖರ್ಚಿಂದ ಖುಷಿಯಾಗಿದ್ದೇನೆ.
ಹಾಗೇನಿಲ್ಲ ರೀ ಗೌಡ್ರೆ, ಹಗಲು ಇರುಳು ಚಳೆ ಮಳೆ ಬಿಸಿಲನ್ನು ದುಡಿದು ನಮ್ಮ ಜೀವವನ್ನು ಬಹಳ ಸಣ್ಣಾಗಿ ಹೋಗಿದೆ. ಅದರಲ್ಲಿ ಆಳಿನ ಪಗಾರವು ಮುಗುಲೆತ್ತರಕ್ಕೆ ಹೋಗಿ ಹತ್ತಿದೆ. ಸ್ವಂತ ಮನೆಯವರು ದುಡಿದು ಮಾಡಿ ಹಣವನ್ನು ಸಂಪಾದಿಸಿಕೊಂಡು ನಿಮ್ಮ ಹಣ ಸಾಲವನ್ನು ತೀರಿಸಲು ಬಂದಿವೆ ಗೌಡ್ರಿ, ಸಾಲವನ್ನು.
ನಮಸ್ಕಾರ ನಿಮಗೆ. ಏ ಸೀತಾಪತಿ,
ಸಾವ್ಕಾರ ಹೇಳ್ರಲ್ಲ.
ಬಾಯಲ್ಲೇ ಅವ್ರ ಸಾಲ ಲೆಕ್ಕ ಮಾಡೋ, ಅವ್ರಿಗೆ ಹೇಳ್ಬಿಡು.
ಅದ ಲೆಕ್ಕ ಈಗ ಲೆಕ್ಕ ಬರ್ತಂತವ್ರಿ. ಒಂದೇ ಮಿನಿಟ್ ಇದು 2,00,101 ರೂಪಾಯಿ 50 ಪೈಸೆ. ಅದು ಕ್ಯಾಶ್ ಕೊಡ್ರಿ, ವ್ಯವಹಾರ ಮುಗಿಸೋಣ್ರಿ. ನೋಡ್ರಿ ಮತ್ತೆ ಯಾಕಂತ ಕೇಳ್ರಿ, ನಿಮ್ಮ ತಮ್ಮ ನೌಕರಿ ಹೇಳ್ತಾನ ತಮ್ಮ.
ಆಯ್ತು
ಯಾಕಂತ ಕೇಳ, ಒಂದ ಮಾತು ಹೇಳ್ತಾನೆ, ಇನ್ನೊಂದ್ಸಲ ಹೊಲ್ ರೊಕ್ಕ ಸಿಗಂಗಿಲ್ಲ ನಿಂಗೆ. ಒಂದೇ ಸಲ ನೋಡು ರೊಕ್ಕ ಸಿಗ್ತಾವ.
ಆಯ್ತು ಸೀತಾಪತಿಯವರೇ, ನಿಮ್ಮ ಕೈಯಲ್ಲಿ ಹಣ ಕೊಡುವುದಕ್ಕೂ ನಮ್ಗೆ ವಿಶ್ವಾಸವಿಲ್ಲ. ನೀವು MSL ಕಡೆ ಗಾಡಿ ಹೊಡೆಯುವ ಮನುಷ್ಯರು. ಆದಷ್ಟು ನಿಮ್ಮ ಗೌಡ್ರ ಅಕೌಂಟ್ ಕೊಟ್ರೆ ಅದಕ್ಕೆ ನಾವು ಟ್ರಾನ್ಸ್ಫರ್ ಮಾಡಿಬಿಡುತ್ತೇವಲ್ಲ.
ಕೊಡಬೇಕು ಧರ್ಮಣ್ಣ, ಸಾಲ ಕೊಟ್ಟವಲ್ಲ, ಕೊಡಬೇಕು.
ಆಯ್ತು ಕೊಡ್ತೇವೆ, ಆಯ್ತು ಕೊಡ್ತೇವೆ ಧರ್ಮ, ಆಯ್ತು. ಹಾ ಶಶಿಧರ ಬಾರಪ್ಪ, ನಾವು ಇನ್ನು ಹೋಗೋಣ.
ಇಲ್ಲ ಅಣ್ಣ, ನೀವು ನಡೆಯಿರಿ, ನಾನು ಆಮೇಲೆ ಬರ್ತೀನಿ.
ನೋಡು ಶಿಶಿಧರ, ಇದು ದೊಡ್ಡವರ ಮನೆಯಪ್ಪ. ಬಹಳ ಹೊತ್ತು ನಮ್ಮಂತ ಬಡವ ಬಾಯಿಗಳು ನಿಲ್ಲುವುದು ಸರಿಯಲ್ಲಪ್ಪ, ನಡಿ ಹೋಗುದು.
ಅಣ್ಣ ಹಾಗಲ್ಲಣ್ಣ, ಈ ನಮ್ಮ ಭಾಗದ MLA ಈ ವೀರನಗೌಡರು, ನಾನು ನಾಳೆ ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡ್ತಿದ್ದೀನಲ್ಲಣ್ಣ, ಅವ್ರ ಜೊತೆ ಸ್ವಲ್ಪ ಮಾತಾಡಿ ಬರ್ತೀನಿ, ನಡೀರಿ.
ಮತ್ತೇನಪ್ಪ? ಹಾಗೂ ಶಶಿಧರ, ಆಯ್ತಪ್ಪ, ನಾನಿನ್ನು ಬರ್ತೀನಿ.
ಏನೋ ಮುಖ್ಯವಾದ ಕೆಲಸಕ್ಕಾಗಿ ಬಂದಾಗ ಹಂಗೆ ಕರೆಸಿಬಿಟ್ಟಲ್ಲೋ.
ಬರುವಂಗ ಬಂದಾನ, ಭೂಮಿ ವಿಷಯ ಮಾತಾಡತ್ತಾನ, ನಿನ್ನ ಲಗ್ನದ ಸಮಾಚಾರ ಮಾತಾಡ್ತಾನಂತ ನಾವು ತಿಳಿದಿದ್ರ ಇದೇನಾತೋ ನಿನ್ನ ಕೆಲಸ?
ಏ ತಮ್ಮ, ಸುಮ್ಕೊಂಡು ಮರ, ಯಾಕೆ ನೀನ್ ತಲೆ ಕೆಡ್ತೀರಮ್ಮನ? ಹಿಂಗ್ ಮಾಡಿದ ಬಿಬೇಚಾಗದೇನಿ. ಏನ್ ಹೇಳಿ ಕೆಳಗಿಲ್ಲ ನೀ ಮರಣ.
ಗೌಡ್ರೆ ಹೇಳಿ, ನಾನು ನೀವು ಹೇಳಿದ ಕೆಲಸವನ್ನು ನಾನು ಇವತ್ತೇ ಮಾಡಿ ಮುಗಿಸ್ತೀನಿ.
ಇವತ್ತು ಒಂದು ಮುಗಿಸ. ಶಬಾಷ್, ಇವತ್ತು ನನ್ನ ತಂಗಿನ ಕರೆಸಿ ಇವತ್ತು ನಿನ್ನ ಲಗ್ನ ಮಾಡಿಬಿಡ್ತಾರೆ. ಲಕ್ಷ್ಮಿ, ಲಕ್ಷ್ಮಿ,
ಲಕ್ಷ್ಮಿ.
ಬಂದೆ ಅಣ್ಣ, ಏನಾದ್ರೂ ಕೆಲ್ಸ?
ಇಲ್ಲಿ ನೋಡು, ನಿನ್ನ ಮದುವೆ ಗಂಡು ಅಲ್ಲಿ ಬಂದಿದ್ದಾನೆ ನೋಡು.
ಅಣ್ಣ, ಇವನನ್ನ ನೋಡಿ ಏನ್ ಮಾಡೋದಣ್ಣ?
ಮದುವೆ ಆಗ್ಬೇಕಮ್ಮ, ಮದುವೆ ಆಗ್ಬೇಕು. ಈಗ IPS ಓದಿ ಇನ್ಸ್ಪೆಕ್ಟರ್ ಅಂತ ಇದ್ದಾರೆ.
ಅಣ್ಣ, ಅವನು ಇನ್ಸ್ಪೆಕ್ಟರ್ ಆದ್ರೇನು, ದೊಡ್ಡ ಕಲೆಕ್ಟರ್ ಆದ್ರೇನು, ನಾನ್ ಮಾತ್ರ ಅವನನ್ನ ಮದ್ವೆ ಆಗೋದಿಲ್ಲ.
ನೀನು ಯಾರು? ನನ್ನ ತಂಗಿ ಅಲ್ಲವೇ?
ಅಣ್ಣ
ನಾನ್ಯಾರು?
ಕೂಲ್ ಡೌನ್ ಅಣ್ಣ, ಕೂಲ್ ಡೌನ್. ನನ್ನ ಮಲತಂಗಿ ಎಂದು ಇಡೀ ಊರಿಗೆ ಗೊತ್ತಿದೆ. ಅಂದ ಮೇಲೆ ನಾನ್ ಮಾತ್ರ ನನ್ನ ಮದ್ವೆ ಆಗೋದಿಲ್ಲ. ನಾನ್ ಮದ್ವೆ ಆಗೋ ಹುಡುಗ ಬೇರೆ ಇದ್ದಾನೆ, ಬಟ್ ಇವನಲ್ಲ.
ಯಾರವನು? ಯಾರವನು ನಿನ್ನ ಮದುವೆ ಆಗೋನು? ಅದಕ್ಕೆ ನನ್ನ ಕಾಲು ಔಷ ಕೊಡೋಲ್ಲ, ಇವನನ್ನು ನೀ ಮದುವೆ ಆಗ್ಬೇಕು.
ನೋ, ಅದು ಈ ಜನ್ಮದಲ್ಲಿ ಸಾಧ್ಯ ಅಂತ ತಿಳಿದುಕೋ.
ಲಕ್ಷ್ಮಿ!
ಸಾವ್ಕಾರ, ನಾ ಬಾಡಿನ ಹೇಳಾಕತ್ತೇನ, ಯಾವತ್ತು ಜೀವನದಾಗ ಏನ್ ತಗೋತೇನ, ಬಡ್ಡಿ ಹಚ್ಚಿದ ಮ್ಯಾಲ ಅಂತ ಯಾವತ್ತು ಏನ್ ತಗೋತೇನ, ನೆಟ್ಟಗ್ ನಿಲ್ತದ. ಅದಿಲ್ಲ ಅಂದ್ರೆ ನಡೆಯಂಗಿಲ್ಲ. ಯಾಕಂತ ಕೇಳಿದ್ರೆ ನಮ್ಮ ಕರ್ಗುಬಿ ಸರ್ಗಳು ಯಾವತ್ತು ಬಾಡಿ ಬಾಡಿನ ಹೇಳ್ಕೊತ ಬಂತಾರ ನಮ್ಗೆ. ನೆಲದ ಯಾವತ್ತು ಏನು ತೆಗೋತೇನ, ಜೀವನ ಇಲ್ಲ. ಅದಕ್ಕೆ ತಿಳ್ಕೊರ ಸಾವ್ಕಾರ, ಅದಕ್ಕೆ ಹೇಳಾಕತ್ತೀನಿ, ಬುದ್ಧಿ ಬೇಯಿಸ್ಬೇಕ ಯಾವತ್ತು.
ಏ, ನನ್ನ ತಂಗಿನ ತಲೆ ಕೆಡಿಸಿ ಆ ಹಿಡಿಯುವಂತ ಗಂಡು ಯಾರವನು? ಯಾರವನು? ಬರಬೇಕು.
ಗೌಡ್ರೆ, ಸ್ವಲ್ಪ ತಾಳ್ಮೆ ಇರಲಿ. ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಬ್ಯಾರೆ ಯಾರೂ ಅಲ್ಲ, ಅವನು ಇಲ್ಲೇ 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 ಇದ್ದಾನೆ.
ಏ ಮನೋಹರ, ನಿನ್ನ ಮಾತನ್ನು ನಾನು ನಂಬಲಾರೆ. ನನ್ನ ತಂಗಿ ಕೈ ಹಿಡಿದು ಅವಳ ಮೈ ಮುಟ್ಟಿ ಅವಳ ಜೋಡಿ ಸಂಸಾರ ಮಾಡಿ ಯಾರವನು ಸೋರ ಬರಬೇಕ?
ಲೇ ಗೌಡ್ರೆ, ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಬೇರೆ ಯಾರು ಅಲ್ಲ,
ಯಾರ?
ಆ ಕುರಿ ಕಾಯುವ ಬೀರ.
ಏ ಮನೋಹರ, ನಿನ್ನ ಮಾತನ್ನು ನಂಬಲು ಸಾಧ್ಯವಿಲ್ಲ. ನೀನು ನನಗೆ ಸೋಲೆ ಹೇಳ್ತಾ ಇರುವೆ. ಆ ಕುರಿಕಾಯಿ ಬೇರ ನನ್ನ ತಂಗಿರು ಸಾಧ್ಯವಿಲ್ಲ. ನಿನ್ನ ಮಾತನ್ನು ನಂಬಲು ಸಾಧ್ಯ.
ಲೇ ಗೌಡ, ನೀ ಈ ಮಾತ ಹೇಳ್ತಿ ಅಂತ ನನಗೆ ಮೊದಲೇ ಗೊತ್ತಿತ್ತು. ಯಾಕಂದ್ರ ನಿನ್ನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿದ ಮ್ಯಾನೇಜರ್ ನಾನು. ನಿನ್ನ ಬುದ್ಧಿ ಹೇಗಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಪ್ರೋಪ್ ಸಮೇತ ವಿಡಿಯೋದಲ್ಲಿ ಇದ್ದಾಳೆ ನೋಡು ನಿಮ್ಮ ತಂಗಿಯ ಚೆಲ್ಲಾಟ.
ನಾನೇನ್ ನೋಡ್ತಾ ಇರ್ಬೇಕು? ಆ ಪಠ್ಯ ಮಗ ಬೀರ ನನ್ನ ತಂಗಿ ತಲೆಯಲ್ಲಿ ಕೆಡಿಸಿರ್ಬೋದು. ಮನೋಹರ, ಇದಕ್ಕೆ ನಾನು ಏನ್ ಮಾಡ್ಬೇಕು? ಆ ಬಟ್ಟಿ ಮಗನ ಕರ್ಕೊಂಡ್ ಬಂದು ಅವನ ಚಂಡವನ ರೊಣ್ಣಾಡ್ಲೆ, ಎಲ್ಲ ಆ ಮಗನ ಮನೆಗೆ ಬೆಂಕಿ ಹಚ್ಚಲೆ. ಶಶಿದ್ರು, ಇದಕ್ಕೆ ನೀನೇ ಏನು ಉತ್ತರ ಕೊಡ್ತಾ ಕೊಡು.
ಗೌಡ್ರೆ, ನೀವು ಏನ್ ತೀರ್ಮಾನ ತಗೋತೀರಿ ಅದಕ್ಕೆ ನಾನು ಸಿದ್ಧನಾಗಿದ್ದೇನೆ ಗೌಡ್ರೆ.
ಆಯುಷ್ಯದ ಅವಧಿ ಮುಗಿದಿರುವ ಅವನಿಗೆ ಇನ್ನೂ ಸಮಯ ಬೇಡ ಗೌಡ್ರೆ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿನ್ನ ಬಾಳ ಬಳ್ಳಿ ಹರಿದು ಹೋಗುತ್ತಿರುವಾಗ ತಡವೇಕೆ? ಅಪ್ಪಣೆ ಕೊಡೆ.
ಏ ತಮ್ಮ, ಅಲ್ಲಿ ಹೋತಮ್ಮ, ನೀ ಬರೀ ಬಾಯಲ್ಲಿ ಮಾತಾಡಕ್ ಹೋಗ್ಬೇಡ. ಅದ್ ನಾಳೆ ನೋಡೋದನ್ನ ಸಮ ತಗೋತೀರ.
ಸೀತಾಪತಿ,
ಗೌಡ್ರ ಗೌಡ್ರ ಹೇಳ್ರಿ ನೀವು.
ಮುಂದಿನ ಕೆಲಸ ಏನು?
ನಾ ಎಲ್ಲ ಮಾಡೇನೀಗ. ಅದ್ ಏನೈತಿ ಗೊತ್ತೈತೇನ್ರಿ? ಹಿಮಾಲಯದ ನನ್ನ ಜಾಗ ಏನಂತ ಗೊತ್ತೈತೇನ್ರಿ? ಎಲ್ಲಾ ಸಕ್ಸಸ್ ಮಾಡೇನ್ರಿ ಈಗ. ಅದ್ ಜಾಗ ಏನ್ ನಾ ಕೊಣಿಸಿ ಕೊಡ್ತಾನ ಕಡೆ ಹತ್ತಿರದ ನೀವು ಅಂಜಾಕ ಹೋಗ್ಬಾರ್ದು. ಅದನ್ನ ಎಲ್ಲ ಮಾಡ್ಕೊಡ್ತಾನ ನಾ.
ಯಾರವನು ಬರ್ಬೇಕು ಬೇರೆ ನನ್ನ ಹತ್ತಿರ ಬರ್ಲೇಬೇಕು. ಬರಲ್ಲ ಅಂದ್ರೆ ಬಿಡಲ್ಲ, ಬರ್ಬೇಕು ಬೇರೆ.
ರೇ ಗೌಡ್ರೆ, ಅವಸರ ಮಾಡಿ ಅವಸಾನಕ್ಕೆ ಕೈ ಹಾಕಬೇಡ್ರಿ. ಅದಕ್ಕೆ ನಾನು ಒಂದು ಉಪಾಯ ಹೇಳಿಕೊಡ್ತೀನಿ, ಅದನ್ನು ಮಾಡಿದ್ರಾಯ್ತು.
ಏ ಮನೋಹರ, ತೋಳೆಂಬುದು ತೋಳು ಮನೆ ತಪ್ಪಿ ಈ ನಾಗರ ಸರ್ಪ ಎಡೆ ಎತ್ತಿ ನಿಂತಿದೆ. ಬೇಗ ಹೇಳು, ಏನದು ಕೆಲಸ ಬೇಗ ಹೇಳು.
ಗೌಡ್ರೆ, ನೀವು ಹೇಳಿದ ಹಾಗೆ ನಡೆಯೋದಿಲ್ಲ. ನಿಮ್ಮ ತಂಗಿ ಆ ಬಡ ಬಿಕಾರಿ ಬೀರ್ಯನ ಕೈ ಹಿಡಿದ್ರೇನಾತು? ಅದಕ್ಕೆ ನಾನು ಒಂದು ದಾರಿ ತೋರಿಸ್ತೀನಿ. ಆ ದಾರಿ ಸುಲಭವಾಗಿ ಮಾಡಿದರೆ ನಮ್ಮ ಕೆಲಸ ಎಲ್ಲ ಸುಲಭವಾಗಿ ಸಾಗುತ್ತದೆ ಗೌಡ್ರೆ, ಸಾಗುತ್ತದೆ.
ಏ? ನನ್ನ ತಂಗಿನೋ ಬಡ್ಡಿ ಬಡಿಗೆ ನಾನು ಮದುವೆ ಅಂದ್ರೆ ಮಾಡಿ ಮದುವೆ ಮಾಡಿಕೊಟ್ರೆ ನನ್ನ ಕೆಲಸ.
ಗೌಡ್ರೆ, ನಿಮ್ಮ ತಂಗಿ ನಿಮ್ಮ ಕೈಯಿಂದ ಹೋದ್ರೆ ತಲೆ ಕೆಡಿಸ್ಕೋಬೇಡ್ರಿ. ಆ ಶಶಿಧರದಲ್ಲ, ಅವಳಿಗೆ ನನ್ನ ಚಿಕ್ಕಪ್ಪನ ಮಗಳು ಅಷ್ಟೇ ಅಲ್ಲ, ನನ್ನ ಸೂಳೆಯಾಗಿ ಇರುವ ಆ ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ, ಅವಳನ್ನು ಮೋಸದಿಂದ ಆ ಶಶಿಧರನಿಗೆ ಕೊಟ್ಟು ಆ ನಂತರ ಈಗ ಹೇಳೋದಿಲ್ಲ, ಮುಂದೆ ಹೇಳ್ತೇನೆ.
ಲಾವಣ್ಯ. ಏ ಮನೋಹರ, ಅವಳನ್ನು ಅವನಿಗೆ ಮದುವೆ ಮಾಡಿ ಕೊಟ್ರೆ ನನ್ನ ಕೆಲಸ ಹೇಗಾಗುತ್ತೆ?
ಗೌಡ್ರಿ, ಅವ್ ಹೇಳುದು ಕರೆ ಐತ್ರಿ. ಸುಮ್ಮನ ಒಪ್ಕೊಂಡ್ ಉಳ್ದ ಆಟ ಚಲೋ ಐತ್ರಿ ಈಗ. ಯಾಕಂತ ಕೇಳ್ರಿ ನೀವು, ಈಗ ಏನು ಹೊಂದಾಣಿಕೆ ಮಾಡ್ಕೊಂಡ್ ಎಲ್ಲ ಲೆಕ್ಕಾಚಾರ ಮಾಡಿದ್ರಿ, ಆ ಮಗನ ಆಟ ಆಡಿಸ್ಬೇಕಾದ್ರ ಕರೆಕ್ಟ್ ಮಾಡ್ಬೇಕು. ಈಗ ನೀವು ಹೇಳಕತ್ತ ಕರೆ ಐತಿ ಹೋಗ್ರಿ.
ಗೌಡ್ರಿ, ಈ ವಿಷಯ ಈಗ ಮಾತಾಡೋದು ಬೇಡ, ನಡೀರೆ ಹೋಗೋಣ. ಆ ನಂತರ ಶಶಿಯನ್ನು ನಮ್ಮ ಮನೆಗೆ ಕರೆಸಿ ಮೋಸದಿಂದ ನನ್ನ ತಂಗಿ ಲಾವಣ್ಯನ ಅವಳಿಗೆ ಕೊಟ್ಟು ಆ ಧರ್ಮರಾಜನ ಕುಟುಂಬವನ್ನು ಹೇಗೆ ಓಡಿಸಬೇಕೆಂಬುದು
ಧರ್ಮ.
ಧರ್ಮ. ಗೌಡ, ನಡೀರಿ ಈಗ ಹೋಗೋಣ.
ಧರ್ಮ.
ಮುಂದಿನ ಪ್ಲಾನ್ ನಾನು ಹೇಳಿಕೊಡ್ತೇನೆ.